ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಎತ್ತಿನ ಪೇಟೆ ಆಗುತ್ತೆ ನೋಡಿ. ಲಕ್ಷ್ಮೇಶ್ವರ ಬಂದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು. ಫ್ರೆಂಡ್ಸ್, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಎರಡು ಆರಲ್ಲ ಅದಾವ್ರಿ ಇವು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ ಅಣ್ಣ, ಹೇಳ್ರಿ ಅಣ್ಣ. ಗೌಸು ಸಾಬ್ರಿ, ಬಡವಲ್ಕೊಪ್ಪ.
ಯಾವ್ರಣ್ಣ ನಿಮ್ಮದು? ಏನು ಹೇಳ್ತಾರಣ್ಣ ಈ ಜೋಡಿ?
ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಅಣ್ಣ? ಆರಲ್ಲು. ಓಕೆ, ಆರಲ್ಲ ಅಂತ ನೋಡ್ರಿ.
ಕೇಳ್ರಿ ಕೇಳ್ರಿ, ಹೋರಿ ನೋಡ್ಕೊರಿ, ಕೇಳ್ರಿ.
ಅಲ್ಲಿ ಹೋರಿ ಅದ ಕಾಣ್ತ ಬಿಡು.
ಹಾಂ, ಒಳಗಾಗದಲ್ರಿ, ಒಳಗಾಗದಲ್ರಿ.
ಒಳಗೆ ಹೇಳ್ತೀಯ?
ಒಂದು ಇಪ್ಪತ್ತೈದು ಅಣ್ಣ.
ಹಾಂ ಹೌದ್ರಿ, ಗಳೆ ಖಾತ್ರಿ ಅದಾವ್ರಿ.
ಕಳಕ್ಕೆ ಹೆಂಗದ ಅಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ ಇವು?
ಹಾಂ, ಒಂದು ಕಡೆ ಈಗ ಅಂದ ಹಿಂಗ ರೀ, ಅದು ಬಲ್ಕ ಇದೆ ಎಡಕ.
ಹೆಂಗದ ಹಂಗೇನಾ? ಜೊತೆಗೆ ಹಳ್ಳಿಕಾರ್ ಬರ್ತಾವೆ ಏನು ಬರ್ತಾವಣ್ಣ?
ಜಾತಿ ದನ ರೀ, ಸೀಮಿ ಜಾತಿ.
ಸೀಮಿನ ಶಾಂತದವ್ರಿ.
ಹ್ಞೂ ರೀ,
ಬಿಡೋದ್ರಣ್ಣ ಫೈನಲ್?
ಒಂದು ಹೊತ್ತು ಬಂದು ಬಿಡೋದ್ರಿ.
ಒಂದು ಲಕ್ಷ ಹತ್ತು ಸಾವಿರ.
ಹೌದು ರೀ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ ಆಯ್ತು ರೀ.
ಹೇಳಿ.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತಾರು ಹದಿನಾರು.
ಹಾಂ, ಓಕೆ. ಯಾವ್ರು ಅಣ್ಣ? ಬೆಂಡಿಗೇರಿ. ಹಲ್ಲಾಗೇನವ್ರಿ ಇವು?
ಆರಲ್ಲ.
ಆರಲ್ಲು. ಇವು ಅಮರಾವತಿನಾ?
ಹಾಂ, ಅಮರಾವತಿ.
ಆರಲ್ಲ. ಗಳಕ್ಕೆ ಹೆಂಗದ ಅಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒತ್ತಟ್ಟಿ ಹೆಂಗದ ಹಂಗೇನಾ? ವ್ಯಾಪಾರ ಏನು ಹೇಳಿರಿ?
ಏ ಬಾರಣ್ಣ, ಟೈಮ್ ಮತ್ತೆ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ? ಬಿಡೋದು
ಬಿಡು, ಏನು ಹೆಚ್ಚು ಕಮ್ಮಿ ಬಿಡೋದು.
ಒಂದು ಅಂದಾಜು
ಏನು ಒಂದು ಲಕ್ಷ ಮುಂದೆ.
ಒಂದರಿಂದ ಮುಂದೆ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ, seven nine
ಹೇಳಿ. seven nine, ಸ್ವಲ್ಪ ಜೋರಾಗಿ ಹೇಳಿ.
seven nine seven five four six one nine ಇದು one five
ಹಾಂ, one five six one.
one five six one.
Okay.
ಫ್ರೆಂಡ್ಸ್, ಈ ಥರ ಎಲ್ಲ ಊರುಗಳು ಬಂದ ನೋಡ್ರಿ ಈ ವಾರ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ನಿಮ್ಮಣ್ಣ ಯಾವ್ರಣ್ಣ ಊರುಗಳು?
ಹರ್ಲಾಪುರ.
ಹರ್ಲಾಪುರ. ಓಕೆ, ಇದು ಒಂಟಿ ಆಯ್ತಣ್ಣ? ಎರಡು ಜೋಡಿನಾ? ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ಹಲ್ ಮಾಡ್ಯಾವ್ರಿ?
ಒಂದು ಎರಡು ಲಕ್ಷ ಒಂದು ಹಲ್ ಮಾಡಿಲ್ಲ.
ಒಂದು ಹಲ್ ಮಾಡಿಲ್ಲ, ಒಂದು ಎರಡಲ್ಲು. ಇದ್ರಾಗ ಯಾವ್ದೈತ್ರಿ ಎರಡಲ್ಲು? ಆ ಕಡೆದು ಎರಡಲ್ಲು, ಇದು ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಅದಾವಣ್ಣ?
ಹಳಳಕ್ಕ.
ಸರಿಯಾಗಿ ರೂಢಿ ಅದಾವ್ರಿ. ಬಿಡೋದ್ರಣ್ಣ ಏನಾರು ಫೈನಲ್?
ಒಂದು ಹತ್ತು ಬಂದ್ರೆ ಕೊಡಲ್ಲ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ಹಳ್ಳಿಕರಣ.
ಹ್ಞೂ
ಇದು ಒಂಟಿ ಏನು ಹೇಳ್ತೀರಿ ವ್ಯಾಪಾರ?
ಐವತ್ತೈದು.
ಐವತ್ತೈದು. ಇದು ಜವಾರಿ ಮಿಕ್ಸ್ ಐತಾ ಅಣ್ಣ? ಇದು ಹಲ್ ಮಾಡೈತಣ್ಣ?
ಇಲ್ಲ.
ಇಲ್ಲ. ಗಳೆ ಏನೋ ರೂಢಿ ಐತ್ರಿ?
ಹಳಳಕ್ಕೆ.
ಸರಿಯಾಗೈತ್ರಿ.
ನೀವು ಇವು ಅವತ್ತ ಒಂದೇ ದಿನಕ್ಕೆ ಚಾಲ್ ಹಾಕೋದ್ರಿ.
ಬಿಡೋದ್ರಿ? ಬಿಡೋದು
ನಲವತ್ತೈದು ಬಂದು ಬಿಡೋದು.
ನಲ್ವತ್ತೈದು ಸಾವಿರ. ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮದ ಎಪ್ಪತ್ತ್ಮೂರು
ಹ್ಞೂ, ಇಲ್ಲಿ ಬರ್ರಿ, ಮುಂದೆ ಬರ್ರಿ, ಹೇಳ್ರಿ.
ಎಪ್ಪತ್ತ್ಮೂರು ಐವತ್ತ್ಮೂರು ಡಬಲ್ ಎರಡು ಜೀರೋ ಏಳು ಎಂಬತ್ತೊಂಬತ್ತು.
ಎಪ್ಪತ್ತ್ಮೂರು ಐವತ್ತ್ಮೂರು ಡಬಲ್ ಎರಡು ಜೀರೋ ಏಳು ಎಂಬತ್ತೊಂಬತ್ತು. ನಿಮ್ಮ ಹೆಸರಣ್ಣ?
ಗೂಳಪ್ಪ ಬಂಡವಾಳ.
ಓಕೆ, ಹರ್ಲಾಪುರ ಅಂದ್ರಲ್ಲ? ಫ್ರೆಂಡ್ಸ್, ಇಲ್ಲೇನು ಜೋಡಿ ಊರುಗಳು ಅದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಯಾವ್ರಣ್ಣ ಊರುಗಳು? ಯಾವೂರು? ಲಕ್ಷ್ಮೇಶ್ವರದವ್ರ? ಏನು ಹೇಳ್ತಾರಣ್ಣ ವ್ಯಾಪಾರ? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಎರಡು ಸೇಮ, ಎರಡಲ್ಲ ಅಂತ ನೋಡ್ರಿ. ಗಳೆ ಏನೋ ರೂಢಿ ಅದಾವ್ರಿ? ರೂಢಿ ಹೆಂಗದಾವ್ರಿ? ಎರಡು ಕಡೆನೋ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ. ಈ ಜಾತ್ರೆಗೆ ಏನು ಬರ್ತಾವ್ರಣ್ಣ?
ಇವು ಜವಾರಿ ಬರ್ತದೆ.
ಜವಾರಿ ಮಿಕ್ಸ್ ಅದಾವ್ರಿ. ಓಕೆ, ಬಿಡೋದ್ರಣ್ಣ ಫೈನಲ್? ಬಿಡೋದ್ರಿ ಒಂದು
ಬಿಡೋದು ಒಂದು ಐದು ಬಂದು.
ಒಂದು ಲಕ್ಷ ಐದು ಸಾವಿರ, ಒಂದ್ರ ಮೇಲೆ ಫೈನಲ್. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಯಾವ್ದಣ್ಣ ಊರಿ? ಶಿಗ್ಗಾಂವ್ ತಾಲೂಕ, ಚಿಕ್ಕಮಲ್ಲೂರು.
ಹಳ್ಳಿಕರಣ ಇದು ಅಲ್ಲಿ ಮಾಡೈತಣ್ಣ? ಎರಡಲ್ಲು. ಗಳೆ ಏನೋ ರೂಢಿ ಐತ್ರಿ?
ಎಲ್ಲ ಸಾಗೈತೆ.
ಎಲ್ಲ ಸಾಗೈತೆ. ಏನು ಹೇಳ್ತೀರಾ ವ್ಯಾಪಾರ?
ಎಂಬತ್ತೈದು ಸಾವಿರ ಹೇಳ್ತೇವೆ.
ಎಂಬತ್ತೈದು. ಫ್ರೆಂಡ್ಸ್, ಓರಿ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಎಪ್ಪತ್ತೈದು.
ಎಪ್ಪತ್ತೈದು. ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲವತ್ತೇಳು.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದ್ದೇನೆ. ರೂಪಾಯಿ ಬಣ್ಣದ ಹೋರಿಗಳು. ಯಾವ್ರಣ್ಣ? ಇವು ಹಲ್ಲಾಗೇನವ್ರಿ? ಹಲ್ಲು
ಅದು ಎರಡಲ್ಲ ಐತಿ, ನಾಲ್ಕಲ್ಲ ಐತಿ.
ಒಂದು ಎರಡಲ್ಲು ಒಂದು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ? ಓಕೆ. ವ್ಯಾಪಾರ ಏನು ಹೇಳಿರಣ್ಣ? ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು. ಬಿಡೋದ್ರಣ್ಣ ಫೈನಲ್? ಬಿಡೋದು
ಕೊಡೋದು ಲಾಸ್ಟ್.
ಕೊಡೋದು ಲಾಸ್ಟ್? ಹಾಂ, ಒಂದು ಐವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ ರೀ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ನಿಮ್ಮ ಹತ್ರ ಇಲ್ವಾ? ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಖಾನಾಪುರ ಸಿಗರೇಟ್ ತಿಂತೀವಿ.
ಸಿರಟಿತಲ್ಲಿ ಖಾನಾಪುರ. ಅಲ್ಲಾಗೇನವ್ರಿ ಅಣ್ಣ?
ಆರಲ್ಲ.
ಆರಲ್ಲ, ಎರಡು ಸೇಮಾ?
ಎರಡು ಗ್ಯಾರಂಟಿ ಅದಾವ.
ಗಳಕ್ಕೆ ಹೆಂಗದವಣ? ಇವು ಜೊತೆಗೇನು ಬರ್ತಾವಣ್ಣ?
ಹಾಂ, ಅಯ್ಯೋ ಅಮರಾವತಿ ಬರ್ತಾವ.
ಅಮರಾವತಿನಾ?
ಹ್ಞೂ,
ರೂಢಿ ಎರಡು ಕಡೆ ಒಂದು ಕಡೆ ಅವ.
ಎರಡು ಕಡೆ ಅದಾವ.
ಏನು ಹೇಳ್ತಾರೆ ವ್ಯಾಪಾರ?
ಅವಕ್ಕೆ ಒಂದು ಅರವತ್ತೈದು.
ಒಂದು ಅರವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದೇನಾರು ಫೈನಲ್?
ಲಾಸ್ಟ್ ಒಂದು ನಲ್ವತ್ತಾರು ಕೊಡ್ತೇನೆ.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐದು ಎಂಬತ್ನಾಲ್ಕು ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಹೇಳಿ. ಹಾಂ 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 ನಲ್ವತ್ತೆರಡಾ ಲಾಸ್ಟ್. ಯಾವ್ರಣ್ಣ ಎತ್ತುಗಳು?
ಬರಲ್ಲ.
ಹರ್ಲಾಪುರ. ಹರ್ಲಾಪುರದ ಅಂತ ನೋಡ್ರಿ. ಈ ಜವಾರಿ ಅಣ್ಣ?
ಹ್ಞೂ,
ಅಲ್ಲಾಗೇನವ್ರಿ?
ಆರಲ್ ಆರಲ್ಲ ನಾಲ್ಕು
ಆರಲ್ಲು. ಏನು ಹೇಳ್ತಾರೆ ವ್ಯಾಪಾರ?
ಒಂದು
ಒಂದು ಲಕ್ಷ ಹತ್ತು ಸಾವಿರ. ಗಳಕ್ಕೆ ಹೆಂಗದವಣ್ಣ ಇವು?
ಬೆಳೆ ಹಬ್ಬ ಎಲ್ಲ.
ಗಳಕ ಹಬ್ಬಕ್ಕ ಬಿಡೋದ್ರಿ ಫೈನಲ್
ಒಂದು ಲಕ್ಷ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
Eight one five two two eight seven double five seven eight.
Eight one five eight one five two eight seven double five seven eight. ನಿಮ್ಮ ಹೆಸರೇನಂದ್ರೆ?
Vinayak.
Vinayak. ಯಾವ್ರಣ್ಣ ಎತ್ತುಗಳು?
ಸುಲ್ತಾನ್ಪುರ.
ಸುಲ್ತಾನ್ಪುರ. ಎಲ್ಲಿ ಬರ್ತಣ್ಣದ?
ಇಲ್ಲೇ ಮುಕ್ಕುಂದ್ರ ಅಂತ.
ಏನು ಹೇಳ್ತಾರಣ್ಣ ಜೋಡಿ?
ಒಂದು ಹದಿನೈದು.
ಒಂದು ಹದಿನೈದು. ಅಲ್ಲಾಗ್ರಿ?
ಅಲ್ಲಾಗ ಒಂದು ಆರಲ್ಲಿ ಐತ್ರಿ, ಒಂದು ಕಡೆ ಐತ್ರಿ.
ಒಂದು ಆರಲ್ಲೋ ಒಂದು ಕಡೆಯಲ್ಲೋ. ಗಳಕ್ಕೆ ಹೆಂಗಿದೆ?
ಬ್ರೇಕ್ ಸಾಗದು.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದಣ್ಣ ಫೈನಲ್ ಎಲ್ಲ?
ತೊಂಬತ್ತೊಂದು ಬಿಡ್ತೇವೆ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಒಂದು ಅಲ್ಲಿ ಬರ್ರಿ. ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ ಹೇಳಿ.
ಆಯ್ತು. ಎಪ್ಪತ್ತು ಹತ್ತೊಂಬತ್ತು ಅರವತ್ತೆಂಟು ತೊಂಬತ್ತು ನಲವತ್ತು.
ಹಾಂ ಹಾಂ ಇದು ಫ್ರೆಂಡ್ಸ್, ಲಕ್ಷ್ಮೇಶ್ವರ ಪೇಟೆಯಲ್ಲಿ ಇವತ್ತಿನ ಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ. ತೋರಿಸ್ತಾ ಹೋಗ್ತೀನಿ. ವ್ಯಾಪಾರಸ್ಥರ ಎತ್ತುಗಳಿವು, ಅವರಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಊರುಗಳದಾವ, ಅಲ್ಲಿವರೆಗೆ ಅದಾವ ನೋಡ್ರಿ ಎಲ್ಲ ಎತ್ತುಗಳು. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಆ ಕಡೆ ಒಂದಿಷ್ಟು ಎತ್ತುಗಳಿವೆ ನೋಡೋಣ. ಈ ಕಡೆ ಒಂದಿಷ್ಟು ಎತ್ತು ಅದಾವ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. Thank friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಬಟ್ಟೂರು. ಇವು ಹಲ್ಲಾಗೇನವ್ರಿ? ಆರಲ್ಲು. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಐವತ್ತು.
ಒಂದು ಐವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆ?
ಎರಡು ಒಂದ ಕಡೆ ಒಂದ ಕಡೆ.
ಎರಡು ಕಡೆ ಬರ್ ಒಂದೇ ಕಡೆ ಹೆಂಗದ ಹಂಗೇನ?
ಈಗ ಹೆಂಗದ ಹಂಗ.
ಬಿಡೋದಣ್ಣ ಏನಾರು ಫೈನಲ್?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಇಲ್ಲ, ಸರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಬರ್ರಿ ಅಣ್ಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು?
ಅಂತೂರ್ ಬೆಂತೂರ್
ಏನು ಹೇಳ್ತಾರಣ್ಣ ಈ ಜೋಡಿ?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಹಳ್ಳಿಕರಣ್ಣ? ಅಲ್ಲಾಗೇನವ್ರಿ? ಹಲ್ಲು ಆರಲ್ಲು ಕಡೆಯಲ್ಲು.
ಆರಲ್ಲೂ ಕಡೆ
ಗಳಕ್ಕೆ ಹೆಂಗದವ್ರಿ?
ಗಿಡಕ್ಕೆಲ್ಲ ಹಾಕ್ಸುತ್ತದ
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆಗೆ ಹೆಂಗದ ಹಂಗೆ.
ಹೆಂಗದ ಹಂಗೇನಾ? ಬಿಡಿದ್ರಣ್ಣ ಫೈನಲ್?
ಫೈನಲ್ ಒಂದು ಹತ್ತು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Nine seven three one double seven eight nine zero eight.
Nine seven three one double seven eight nine zero eight. ನಿಮ್ಮ ಹೆಸರಣ್ಣ?
Suresh ಅಂತ.
ಸುರೇಶ್ ಅವ್ರದ್ದು. ಓಕೆ, ಈ ಕಡೆಯಿಂದ ಎಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಥರ ಎಲ್ಲ ಇವತ್ತು ಸಂತೆ ಭರ್ಜರಿಯಾಗಿ ನಡೆದಿದೆ ನೋಡ್ರಿ. ಆದಷ್ಟು ಎತ್ತುಗಳು ಜಾಸ್ತಿನೇ ಬಂದಾವ ಇವತ್ತು.
ಮೂರುವರೆ ಮಾಡ್ಕೊಂಡು ಫೋನ್.
ಯಾವ ಅಣ್ಣ ಎತ್ತುಗಳು?
ಅಲ್ಲಿಪುರ. ಅಲ್ಲಿಪುರ.
ಅಲ್ಲಿಪುರ. ಅಲ್ಲಾಗೇನವ್ರ ಅಣ್ಣ?
ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲು. ನಾಲ್ಕಲ್ಲು ಅಂತ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವ್ರಿ ಅಣ್ಣ?
ಗಳ್ಯಾಕ ಚಕ್ಕಡಿಗೆ ಬೇಕಾದಂಗೆ ಹೊಡ್ಲಿ.
ಬೇಕಾದಂಗೆ ರೂಢಿ ಅದಾವ್ರಿ, ಖಾತ್ರಿ ಕೊಡ್ತೀರಿ?
ಹಾಂ, ಎಲ್ಲ ಗ್ಯಾರಂಟಿ ಕ್ಯಾತ್ರಿ.
ಹಾಂ, ಬಿಡೋದ್ರಣ್ಣ ಫೈನಲ್
ಫೈನಲ್ ಹೆಚ್ಚು ಕಮ್ಮಿ ಬಂದ್ರೆ ಮಾಡತ್ತು.
ಒಂದು ಅಂದಾಜು ಹೇಳ್ರಿ ಒಂದಿಷ್ಟು.
ನೀವು ಕೇಳ್ರಿ. ಒಂದು ಒಂದು ಐದು.
ಒಂದ್ರ ಮೇಲೆ.
ಹಾಂ, ಒಂದ್ರ ಮೇಲೆ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತಿ.
ಹೇಳಿ.
Eight two one seven eight five one seven double five.
ಹಾಂ, ಈ ಕಡೆ ರೋಡ್ ಸೈಡ್ ಭಾಗದ ಒಂದಿಷ್ಟು ಎತ್ತುಗಳು ಅದಾವ ನೋಡ್ರಿ. ಇವು ತೋರಿಸ್ತಾ ಇದೆ ನಿಮಗೆ ವ್ಯಾಪಾರಸ್ಥರ ಎತ್ತುಗಳು ಇಲ್ಲ ಅವರು. ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಕಿಲಾರಿ ಮಿಕ್ಸ್ ಅದ. ಇಲ್ಲಿ ಒಂದು ಜೋಡಿ ಅದಾವ ನೋಡ್ರಿ, ಜರ್ಸಿ. ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಎಲ್ಲ ಥರ ಎತ್ತುಗಳು ಬಂದಿರ್ತಾವೆ ನೋಡ್ರಿ. ಜರ್ಸಿ, ಜವಾರಿ, ಹಳ್ಳಿಕರ, ಸೀಮೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಕೂಡ ಬ್ರದರ್. ಅಲ್ಲಿ ಒಂದು ಜೋಡಿ ತೋರಿಸಿದ್ದೆ ನಿಮಗೆ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹತ್ತು ಹೇಳ್ತೇವೆ ರೀ.
ಒಂದು ಹತ್ತು. ಇವು ಹಳ್ಳಿಕರಣ ಅಲ್ಲಾಗೇನವ್ರಿ ಇವು? ಆರಲ್ಲು. ಎರಡು ಸೇಮ್ ಆರಲ್ಲ. ಏನು ಹೇಳ್ತಾರಣ್ಣ ವ್ಯಾಪಾರ? ಒಂದು ಹತ್ತು. ಗಳಕ್ಕೆ ಹೆಂಗದವಣ?
ಎಲ್ಲ ಗ್ಯಾರಂಟಿ ಅದಾವ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಹಾಯದು ಇದೇನಿಲ್ಲ. ಬಿಡೋದ್ರಣ್ಣ ಫೈನಲ್?
ಒಂದು ಲಕ್ಷ ಒಂದು ಬಿಡ್ತಾವೆ ರೀ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅವು ಹಸುಗಳು ನಿಂಬೇನಾ?
ಅಲ್ಲಿ ಮತ್ತೆ ಹೇಳ್ತಾ ಹೇಳ್ತಾ ನಮ್ಮ
ಇವು ಎರಡು ಹಸುಗಳಣ್ಣ?
ನೋಡ್ರಿ ಹಸುಗಳು ರೀ ಇವು.
ಸರ್, ಯಾವ ಸರ್ ನಿಮ್ಮ?
ಏ ಅಲ್ಲ,
ಏನು ಹಂಗೆ?
ಇದು ಗೊಬ್ಬ ಐತಿ. ಮತ್ತೆ ಇದನ್ನ ಹೊಡುದು ಹೆಂಗೀಗ?
ಎಲ್ಲವೂ ಕೊಳ ಕಟ್ತಾವ ಈಗ.
ಏನು ಹೇಳ್ತಾರಣ್ಣ ಹಸುಗಳ ವ್ಯಾಪಾರ?
ಅಲ್ಲಿ ಅದಾರ ನೋಡ್ರಿ. ಎಪ್ಪತ್ತೆಂಟು ಹೇಳ್ತೀವಿ.
ಎಪ್ಪತ್ತೆಂಟು ಹೇಳ್ಯಾನ.
ಎಪ್ಪತ್ತೆಂಟು ಸಾವಿರ.
ಇದು ಗೊಬ್ಬು.
ಗಬ್ಬದವ್ರಿ ಈ ಕಡೆದು?
ಅದು ಗೊಬ್ಬ ಐತ್ರಿ. ಹ್ಞೂ ರೀ.
ಎಷ್ಟನೇ ಸೂಲಿಂದ ಅಣ್ಣ ಈಗ?
ಬರ್ರಿ.
ಎಷ್ಟನೇ ಸೂಲಿಂದ ಗಬ್ಬಿರೋದು?
ನಾಲ್ಕನೇ ಸೋಲತ್ರಿ.
ನಾಲ್ಕನೇ ಸೋಲ ನಾಲ್ಕು.
ನಾಲ್ಕನೇ ಸೂಲು ಅಂತ ನೋಡ್ರಿ.
ಈ ಹೊಟ್ಟೆಗೂಡಿ ನಾಲ್ಕನೇತ್ರಿ.
ಈ ಹೊಟ್ಟಿಗುಡಿ ನಾಲ್ಕನೇ ಸೂಲು.
ಹೌದ್ರಿ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಬರ್ರಿ.
ಹಸು ಎಪ್ಪತ್ತೆಂಟು.
ಎಪ್ಪತ್ತೆಂಟು ಹೇಳವ್ರಿ.
ಬಿಡುದ್ರಣ್ಣ ಫೈನಲ್?
ಇವು ಎಪ್ಪತ್ತೈದು ಬಂದ್ರೆ ಕೊಡ್ತಾವ್ರಿ.
ಜೋಡಿ ಎಪ್ಪತ್ತೈದು ಜೋಡಿ ಅಂತ ನೋಡ್ರಿ.
ಹ್ಞೂ ರೀ.
ಎಪ್ಪತ್ತೈದು ಜೋಡಿ ಫೈನಲ್ ಬಿಡ್ತಾರಣ್ಣ.
ಹೌದ್ರಿ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಹ್ಞೂ ರೀ. ತೊಂಬತ್ಮೂರು ರೀ ಐವತ್ಮೂರು ಐವತ್ಮೂರು ರೀ ಎಂಬತ್ತೇಳು ರೀ ಎಂಬತ್ತೊಂಬತ್ತು.
ಹಾಂ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಇವು ಅಲ್ಲಾಗೇನವ್ರಣ್ಣ?
ಇವು ಕಡೆಯಲ್ಲ ಅದಾವ ರೀ.
ಕಡೆಯಲ್ಲು.
ಹ್ಞೂ ರೀ.
ಯಾವ್ರಣ್ಣ ಎತ್ತುಗಳು?
ಇವು ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ, ಇಲ್ಲಿ ಲೋಕಲ್ದವ್ರ.
ಹ್ಞೂ ರೀ.
ಏನು ಹೇಳ್ತೀರಣ್ಣ ವ್ಯಾಪಾರ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವ್ರಣ್ಣ?
ಗಳಕ್ಕೆ ಚಲೋ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆ ನೀವು?
ಎರಡು ಮಗ್ಳು ಬರ್ತವೆ.
ಎರಡು ಮಗ್ಳು ಬರ್ತಾವ್ರಿ. ಸಮಾಧಾನ ಅವ್ರಿ, ಹಾಯದ್ಗೆ ಇದೇನಿಲ್ಲ.
ಹಾಂ, ಏನಿಲ್ಲ ರೀ ಅಂತ ಏನು.
ಬಿಡುದ್ರಣ್ಣ ಫೈನಲ್?
ಫೈನಲ್ ಒಂದು ಅರವತ್ತು ಬಂದು ಬಿಡೋದು.
ಒಂದು ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಒಂದು ಇಲ್ಲಿ ಬರ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
ಹ್ಞೂ ರೀ. ತೊಂಬತ್ತೇಳು ನಲ್ವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು.
ಹಾಂ, ಒಂದು ಅರವತ್ತು ಫೈನಲ್.
ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ. ಇಲ್ಲೊಂದಿಷ್ಟು ಎತ್ತುಗಳದಾವ, ಹಂಗೆ ನೋಡ್ತಾ ಹೋಗೋಣ.